Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಚೋಟಾ ಮುಂಬೈ ಹುಬ್ಬಳ್ಳಿಯಲ್ಲಿ ನಕಲಿ ಹಾವಳಿ ಜೋರಾಗಿದೆ. ಫುಡ್ ಆಫೀಸರ್ಗಳು ಅಂತ ಹೇಳಿ ಅಂಗಡಿಗೆ ನುಗ್ಗಿ ವಸೂಲಿ ಮಾಡೋದಕ್ಕೆ ಯತ್ನಿಸಿದವರಿಗೆ ಜನ ಚಳಿ ಜ್ವರ ಬಿಡಿಸಿದ್ದಾರೆ.
ನೀವ್ ಅಂದಿರಿ ನನ್ನ ಮುಂದೆ ಆಫೀಸರ್ ಅಂತ ಹೇಳಿ. ಏ, ಐಡೆಂಟಿ ಕಾರ್ಡ್ ತೋರಿಸು. ಅವ್ರ ಏನಾರ ಇರ್ಲಿ, ನೀ ಐಡೆಂಟಿ ಕಾರ್ಡ್ ತೋರಿಸು, ಫಸ್ಟ್ ಐಡೆಂಟಿ ಕಾರ್ಡ್ ತೋರಿಸು. ಏ, ನಾವ್ ಇಷ್ಟೂರು ಕೂಡಿ ನಿಮ್ಮನ್ನ ಹೊಡ್ಕೊಂಡು ಕರ್ಕೊಂಡು ಹೋಗ್ತೀರಿ ಸ್ಟೇಷನ್ಗೆ. ನೀವೇನ್ ನಾಟಕ ಹಚ್ಚಿಬಿಟ್ರಿ? ಎಲ್ಲಾರ ಅಂಗಡಿಗೆ ಬಂದು ರೊಕ್ಕ ಇಸ್ಕೊಳಕ ಅಂಗಡಿಗೆ ಬಂದಿಲ್ರಿ ನೀವು? ಯಾರ್ಯಾರ್ದು ರೊಕ್ಕ ಇಸ್ಕೊಂಡ್ರಿ ಎಲ್ಲ ರೊಕ್ಕ ವಾಪಸ್ ಆಗ್ಬೇಕ.
ಹುಬ್ಬಳ್ಳಿಯಲ್ಲಿ ನಕಲಿ ಫುಡ್ ಆಫೀಸರ್ಗಳ ಹಾವಳಿ, ಕಿರಾಣಿ ಅಂಗಡಿಗಳಿಂದ ವಸೂಲಿ ಮಾಡ್ತಿದ್ದವರಿಗೆ ತರಾಟೆ. ಸಿಸಿಟಿವಿಯಲ್ಲಿನ ಈ ದೃಶ್ಯ ನೋಡಿ. ಟಿಪ್ ಟಾಪ್ ಆಗಿ ಅಧಿಕಾರಿ ಸೋಗಿನಲ್ಲಿರುವ ವ್ಯಕ್ತಿ ಫುಡ್ ಆಫೀಸರ್ ಅಂತ ಅಂಗಡಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಅದು ಸರಿಯಿಲ್ಲ, ಕಳಪೆ ಆಹಾರ ಮಾರಾಟ ಮಾಡ್ತಿದ್ದೀರಿ, ಬಿಲ್ ಕೊಡಿ ಅಂತೆಲ್ಲ ಬೆದರಿಸಿ ವಸೂಲಿಗೆ ಇಳಿದಿದ್ದಾನೆ. ಇದೆಲ್ಲ ಹುಬ್ಬಳ್ಳಿ ಸಿಟಿಯ ದುರ್ಗದ ಬೈಲ್ನಲ್ಲಿ ಕಂಡು ಬಂದ ದೃಶ್ಯಗಳು.
ನೀವ್ ಅಂದಿರಿ ನನ್ನ ಮುಂದೆ ಆಫೀಸರ್ ಅಂತ ಹೇಳಿ. ಏ, ಐಡೆಂಟಿ ಕಾರ್ಡ್ ತೋರಿಸು. ನೀವೇನ್ ನಾಟಕ ಹಚ್ಚಿಬಿಟ್ರಿ? ಎಲ್ಲಾರ ಅಂಗಡಿಗೆ ಬಂದು ರೊಕ್ಕ ಇಸ್ಕೊಳಕ ಅಂಗಡಿಗೆ ಬಂದಿಲ್ಲ ನೀವು? ಯಾರ್ಯಾರ್ದು ರೊಕ್ಕ ಇಸ್ಕೊಂಡ್ರಿ ಎಲ್ಲ ರೊಕ್ಕ ವಾಪಸ್ ಆಗ್ಬೇಕ.
ಮಾರ್ವಾಡಿಗಳು ಹೆಚ್ಚಾಗಿರುವಂತಹ ಕಿರಾಣಿ ಅಂಗಡಿಗಳಿಗೆ ನಿನ್ನೆ ಮಂಜುನಾಥ್ ಮತ್ತು ಲಕ್ಷ್ಮಣ ಅನ್ನೋ ಇಬ್ಬರು ಫುಡ್ ಆಫೀಸರ್ ಅಂತ ಹೇಳ್ಕೊಂಡು ದಾಳಿ ನಡೆಸಿದ್ದಾರೆ. ಲೇಬಲ್ ಬಗ್ಗೆ ವಿಚಾರಿಸಿ ಬಿಲ್ ಕೇಳಿದ್ದಾರೆ. ಇಲ್ಲ ಅಂತ ಹೇಳಿದವರ ಬಳಿ ಐದರಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. ಆದ್ರೆ ಇವರ ನಡೆ ಬಗ್ಗೆ ಅನುಮಾನಗೊಂಡ ಕೆಲವರು ಐಡಿ ಕಾರ್ಡ್ ತೋರಿಸುವಂತೆ ತರಾಟೆಗೆ ತೆಗೆದುಕೊಂಡಿದ್ದು, ಈ ವೇಳೆ ನಕಲಿ ಫುಡ್ ಆಫೀಸರ್ಗಳ ಬಂಡವಾಳ ಬಯಲಾಗಿದೆ.
ಇಲ್ಲಿ ಗೊತ್ತಾಯ್ತು ನಮ್ಗೆ, ಅವರು ಫುಡ್ ಇನ್ಸ್ಪೆಕ್ಟರ್ ಅಲ್ಲೇ ಅಲ್ಲ, ಯಾವುದೋ ಒಂದು ಫೇಕ್ I D card ತೊಗೊಂಬಂದು they are cheating people. ನಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ ಹೋದಾಗ ಅವ್ರಿಗೂ ಅದೇ ಹೇಳಿದ್ರು, we are from food department, ನಾವು ಬಂದು ಸೀಸ್ ಮಾಡ್ತೀವಿ, ನಿಮ್ಮದು ಡೇಟ್ ಇಲ್ಲ ಏನಿಲ್ಲ ಅಂತೇಳಿ. ನಾವು I D card ಕೇಳಿದ ತಕ್ಷಣ ಅವರು ಒಬ್ಬರು ಓಡೋಗಿದ್ರು, ಇನ್ನೊಬ್ಬರು ಸಿಕ್ಕಾಕೊಂಡಿದ್ರು. ಅವ್ರಿಗೆ ತೊಗೊಂಬಂದು ಪೊಲೀಸ್ ಸ್ಟೇಷನಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈಗ ಮುಂದೆ ಏನು ಕಾರ್ಯಕ್ರಮ ಇದೆ ಪೊಲೀಸ್ ಸ್ಟೇಷನ್ ಅವ್ರು ಮಾಡ್ತಾ ಇದ್ದಾರೆ.
ನಕಲಿ ಫುಡ್ ಆಫೀಸರ್ಗಳ ಬಗ್ಗೆ ಪೊಲೀಸರಿಗೆ ಸುದ್ದಿ ಮುಟ್ಟಿಸುತ್ತಿದ್ದಂತೆ ಲಕ್ಷ್ಮಣ್ ಎಂಬಾತ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ಮಂಜುನಾಥ್ ಎಂಬಾತನನ್ನ ಅಂಗಡಿ ಮಾಲೀಕರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಗಂಟಿಕೇರಿ ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿದ ನೂರಾರು ಕಿರಾಣಿ ಅಂಗಡಿ ಮಾಲೀಕರು ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ರು.
Hubli ಧಾರವಾಡಕ್ಕೆ ಅಷ್ಟೇ ಹೋಗಿಲ್ಲ ಅಂತ, ಎಲ್ಲ ಲಕ್ಷ್ಮೇಶ್ವರ ಕಡೆಗೂ ಹೋಗ್ಯಾರಂತ ಎಲ್ಲ ನಮ್ಮ ಅಂಗಡಿ ಕಾರರು ಎಲ್ಲರೂ ಹೇಳಿದರು. ಎಲ್ಲ ಫ್ರೆಂಡ್ಸು ಆನಂದ್ ನಗರ, ಭವಾನಿ ನಗರ, ಭವಾನಿ ಹೋಲ್ಸೇಲು, ಓಲ್ಡ್ Hubli, ಆಮೇಲೆ ಲಕ್ಷ್ಮೇಶ್ವರ ಕಡೆಗೂ ಹೋಗಿದಾರೆ. ಹಿಂಗೆ ಫುಡ್ ಲೈಸೆನ್ಸ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕೇಳ್ಕೊಂಡು ಇದು ಮಾಡ್ತಾರೆ, ಅಂಗಡಿಗೆ ಹೋಗಿ ಬ್ಲಾಕ್ ಮಾಡ್ತಾರೆ.
ನಕಲಿ ಅಧಿಕಾರಿಗಳ ಸೋಗಿನಲ್ಲಿ ಅಂಗಡಿ ಮಾಲೀಕರನ್ನ ಬೆದರಿಸೋದು ಇದೇ ಮೊದಲಲ್ಲ. ಹುಬ್ಬಳ್ಳಿ ಮಾತ್ರವಲ್ಲದೆ ಬೇರೆ ಬೇರೆ ಕಡೆಯೂ ಕೂಡ ದಾಳಿ ಮಾಡಿ ಹಣ ವಸೂಲಿ ಮಾಡಿರುವಂತ ಆರೋಪ ಕೇಳಿ ಬಂದಿದೆ. ಆದ್ರೆ ಇಂಥವರ ಬಗ್ಗೆ ವ್ಯಾಪಾರಿಗಳು ಎಚ್ಚರಿಕೆ ವಹಿಸಬೇಕಿದೆ.
ನೀವೇನ್ ನಾಟಕ ಹಚ್ಚಿಬಿಟ್ರಿ? ಎಲ್ಲಾರ ಅಂಗಡಿಗೆ ಬಂದು ರೊಕ್ಕ.
Shivakumar Pattar, Hubballi, T V nine.